ನೋಡಿ, ಏನಾದರೂ ಮಾಡಿ, ಭಯ ಬೀಳಬೇಡಿ. ನಿಮಗೆ ಕಷ್ಟ ಅಂದರೆ ನಾಲ್ಕು ಕಲ್ಲು ಎಕ್ಸ್ಟ್ರಾ ಹಾಕಿ ತುಳಿದಾಕುತ್ತೆ ಸಮಾಜ. ಇಲ್ಲಿ ಸಿಂಪತಿಗೆಲ್ಲ ಜಾಗ ಇರಲ್ಲ. ಸರ್ವೈವಲ್ ಆಫ್ the fittest ಅಲ್ಲ, ನಮ್ಮಂಥವ್ರ ಫೀಲ್ಡಿಗೆ ಬಂದಿರೋದು ಸರ್ವೈವಲ್ ಫಾರ್ the ವೀಕೆಸ್ಟ್ಗೋಸ್ಕರ. Survival of the fittest capacity ಇರೋನೇ ಉಳ್ಕೊಂತಾನೆ. ಆದರೆ ನೀವು ಒಳ್ಳೇದಾದರೆ ನಾಳೆ ನಿಮ್ದೊಂದು ಫ್ಯಾಮಿಲಿ ಸೆಟ್ಲ್ ಆಗುತ್ತೆ, ಎಮರ್ಜ್ ಆಗುತ್ತೆ. ನಾನೊಬ್ಬ ಆ್ಯಾವ್ರೇಜ್ ಅಕಾಡೆಮಿಕ್ ಹುಡುಗ, ಟ್ಯಾಲೆಂಟ್ ಇಲ್ಲ, ಹಾರ್ಡ್ ವರ್ಕ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಮ ಅಪ್ಪ ಅಮ್ಮ ಆಗರ್ಭ ಶ್ರೀಮಂತರಲ್ಲ. ಬೆಂಗಳೂರಿಗೆ ಬಂದು ಒಂದು ಅಕಾಡೆಮಿ ಕಟ್ಟೆ, ಮೋರ್ ದೆನ್ 500 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಒಂದು ತಿಂಗಳ ಮುಂಚೆ ಪಾಠ ಮಾಡ್ತಿದ್ದೆ, ಟಿಕೆಟ್ ಸಿಕ್ತು, ಹೋದೆ, ಧೈರ್ಯವಾಗಿ ಫಿಯರ್ಲೆಸ್ ಆಗಿ ಎಲೆಕ್ಷನ್ಗೆ ನಿಂತ್ಕೊಂಡೆ, ಗೆದ್ದು ಬಿಟ್ಟೆ. ಗೆಲ್ಲಕ್ಕೆ ಕಾರಣ ಆಗಿದ್ದು ನನ್ನ ಟ್ಯಾಲೆಂಟ ಅಲ್ಲ, ನಾವೆಲ್ಲ ಸೋಲಕ್ಕೆ ರೆಡಿ ಇದ್ವಿ, ಅದಕ್ಕೆ ಗೆದ್ವಿ. ಸೋಲಕ್ಕೆ ರೆಡಿ ಇರಬೇಕು. ನೀನು ಯಾವಾಗ ಸೋಲಕ್ಕೆ ರೆಡಿ ಇರ್ತೀಯೋ ಅವಾಗ ನಿನಗೆ ಭಯ ಬರಲ್ಲ. ಗೆಲ್ಲಬೇಕು ಅಂತ ಹೋದಾಗ ಸಾವಿರ ಭಯ ಬರುತ್ತೆ, ಅವಾಗ ಸೋತೋಗ್ತೀಯ ಮಗನೇ. ಅದಕ್ಕೆ ಸೋಲಕ್ಕೆ ರೆಡಿಯಾಗಿ ಹೇಳ್ತೀನಿ. ಹಂಗೆ ಅಂತ ಏನು ಸಾರ್ ಮತ್ತೆ ಫಿಲಾಸಫಿ, ಸೋಲಕ್ಕೆ ಏನಕ್ಕೆ ಓದಬೇಕು ಅಂತ ಏನು ಮಾಡ್ತೀಯ? ಭಯ ಬಿದ್ದು ನಿನಗೆ ದಿನಕ್ಕೆ ನಾಲ್ಕು ನಾಲ್ಕು ಜನ ಮೋಟಿವೇಟ್ ಮಾಡಿ ಕೂತ್ಕೋಬೇಕು. ವಾರಕ್ಕೂ ಮಾರ್ಕ್ಸ್ ಕಡಿಮೆ ಬಂದರೆ ಸಪ್ಪಗಾಗಿರ್ತೀಯ. ನಮ್ಮ ಸೈಕಾಲಜಿ ಹೆಂಗೆ ಗೊತ್ತೇನ್ರೋ, ನಮ್ಮ ಫ್ರೆಂಡ್ ಫೇಲ್ ಆದರೆ ಬೇಜಾರಾಗುತ್ತೆ, ನಮಗಿಂತ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಇನ್ನೂ ಬೇಜಾರಾಗುತ್ತೆ, ಭಾಳ ನೋವಾಗ್ಬಿಡುತ್ತೆ, ಹೇಳ್ಕೊಳಕ್ಕೆ ಆಗಲ್ಲ, ಹೇಳ್ಕೊಳಕ್ಕೆ ಆಗಲ್ಲ. ಒಬ್ಬನೋಗಿ ಮಾಸ್ಟರ್ ಹೊಡೆದ್ರಂತೆ, ಹೊಡೆದಿದ ತಕ್ಷಣ ಹುಡುಗ ಎದ್ದು, ಸರ್ ನಾನು ಕಾಪಿ ಹೊಡಿತಿಲ್ಲ. ಯಾಕೆ ಹೊಡೆದಿದ್ರೆ? ನೀನು ಕಾಪಿ ಹೊಡೆದಿದ್ದರೆ ನಾನು ನಿನ್ನ ಹೊಡಿತಿರಲಿಲ್ಲ ಮಗನೇ. ಆ ಮುಂದ್ಗಡೆ ಇರೋನಿಗೆ ಏನೂ ಬರ್ದೆ ಪೇಪರಲ್ಲಿರೋ ಕ್ವಶನ್ಸ್ ಬರೀತಾ ಇದ್ರೆ ನೀನು ಕದ್ದು ಮುಚ್ಚಿ ಅದನ್ನು ಬರೀತಾ ಇದೆಯಾ ಅಂತ. ನಾವು ನಮಗೆ ಇನ್ನೊಬ್ಬರನ್ನ ಕಾಪಿ ಮಾಡೋದು ಕರೆಕ್ಟಾಗಿ ಗೊತ್ತಿಲ್ಲ. ಅದಕ್ಕೆ ಇವತ್ತಿಂದ ದಿನಕ್ಕೊಂದು 2 ತಾಸು ಸೋಷಿಯಲ್ ಮೀಡಿಯಾ, Instagram, Facebook. ಏಯ್ ನಾಳೆ ನಿನಗೆ ಹೆಚ್ಚು ಕಡಿಮೆ ಆದರೆ ನಿನ್ನ ನೆತ್ತ ICU ಅಲ್ಲಿ ಬಿಸಾಕಿದ್ರೆ ಆಚೆ ನಿಮ್ಮ ಅಪ್ಪ ಅಮ್ಮ ಹೆಂಡತಿ ಮಕ್ಳು ಇರ್ತಾರಪ್ಪ. ಸೋಷಿಯಲ್ ಮೀಡಿಯಾ, ಇನ್ಸ್ಟಾ ಫ್ರೆಂಡ್ಸ್ ಅಲ್ಲ, ತಲೆಯಲ್ಲಿಟ್ಕೋ. ನಾಳೆ ನಿನಗೊಂದು ಕಷ್ಟ ಬಂದರೆ ನೀನು ಸೇವ್ ಮಾಡಿರೋ ದುಡ್ಡಪ್ಪ ಕೈ ಹಿಡಿಯೋದು, ನಿನ್ನ ಸೋಷಿಯಲ್ ಮೀಡಿಯಾ ಫ್ಯಾನ್ ಫಾಲೋಯಿಂಗ್ ಅಲ್ಲ, ಇದು ತಲೆಯಲ್ಲಿಟ್ಕೋ. ನಮಗೆಲ್ರಿಗೂ ಸೂರ್ಯನ ಥರ ಬೆಳಗಬೇಕು ಅಂತ ಆಸೆ. ಯಾಕೆ ಸೂರ್ಯನ ಥರ ಫಸ್ಟು ಉರಿಬೇಕು ಅನ್ನೋ ಲಾಜಿಕ್ ಯಾಕೆ ನಮಗೆ ಗೊತ್ತಾಗಿಲ್ಲ? ಆಕಾಶದ ಎತ್ತರಕ್ಕೆ ಎಲ್ಲೋ ಚಂದ್ರಗ್ರಹದಲ್ಲಿ ನೀರಿದೆಯಾ ಅಂತ ಹುಡುಕ್ತಾ ಇದೀವಿ ನಾವು. ನಮ್ಮ ಮನೇಲಿರೋ ಕಣ್ಣೀರು ಒರ್ಸಕ್ಕಾಗ್ತಿಲ್ಲ ನಮಗಿನ್ನು. ಎಲ್ಲೋ ದೂರದ ಗ್ರಹದಲ್ಲಿ ಟೆಕ್ನಾಲಜಿನ ಲ್ಯಾಂಡ್ ಮಾಡ್ತಿದೀವಿ ನಾವು. ಯಾಕೋ ನಮ್ಮ ಮನೇಲಿರೋ ಕಷ್ಟನ ಇವತ್ತಿಗೂ ಅರ್ಥ ಮಾಡ್ಕೊಂತಿಲ್ಲ ನಾವು. ಏನು ಮಾಡೋದು, ಲೈಫ್ ಅಷ್ಟೇ. ಭಾಳಷ್ಟು ಜನಕ್ಕೆ ನಾನು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಹುಡುಗರು ಮತ್ತು ಅಂಕಲ್ಸು ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ ಗೊತ್ತಿಲ್ಲ ನಿಮಗೆ. ಹುಡುಗರು ಯಾಕೆ ದೇವಸ್ಥಾನಕ್ಕೆ ಹೋಗ್ತಾರೆ ಗೊತ್ತಾ? ದೇವ್ರೇ ಒಳ್ಳೆ ಹುಡುಗಿನ ಕೊಟ್ಟು ಮದುವೆ ಮಾಡು ಅಂತ ಕೇಳಕ್ಕೆ. ಅಂಕಲ್ಸ್ ಯಾಕೆ ಹೋಗ್ತಾರೆ ಗೊತ್ತಾ? ಏನು ಕೇಳ್ದೆ ನೀನೇನು ಮಾಡಿದೆ ಅಂತ ಕೇಳಕ್ಕೆ.
ನಾನು ಕೇಳಿದ್ದೇನು, ನೀನು ಮಾಡಿದ್ದೇನು ಅಂತ ದೇವ್ರನ್ನ ಕೇಳಕ್ಕೆ. ಯಾಕಿದು ಎಕ್ಸಾಂಪಲ್ ಹೇಳ್ತೀನಿ ಅಂದರೆ, ದೇವ್ರ ಮುಂದೆ ನಮ್ಮ ಭಕ್ತಿ ಜೊತೆ ಅಂದರೆ ನಾವು ಲೈಫಲ್ಲಿ ಏನು ಅನ್ಕೊತೀವೋ, ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನನ್ನ ತಾಯಿ ಮಂಜುಳಾನ ಸ್ಮರಿಸ್ತೀನಿ. ಆಕೆ ಹೆಸರಲ್ಲಿ ಕೆಲವೇ ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡ್ತಿದ್ದೀನಿ.